ಮುಂಜಾನೆ ಆರೂವರೆ ಗಂಟೆಗೆ ಇ ಡಿ ಅವರು ಬಂದಿದ್ದರು. ಬಂದು ನಾವು ಸರ್ಚ್ ವಾರೆಂಟ್ ಮಾಡ್ತೀವಿ ಅಂತೇಳಿ ನೋಟಿಸ್ ತಂದಿದ್ದರು. ನಾನು ಸ್ವಾಗತ ಮಾಡಿಬಿಟ್ಟು ಅವರಿಗೆ ಏನು ಬೇಕೋ ಬಂದಿದ್ದೀವಿ ಅಂತೇಳಿ, ಬೆಂಗಳೂರಿಂದ ಬಂದಿದ್ದೀವಿ ಅಂತೇಳಿದ್ರು.
ವೇಸ್ಟ್ ಬಿಡು.
ಆಯಿತು ಮಾಡ್ಕೊಳ್ಳಿ ಅಂತಂತೇಳಿ ಆರೂವರೆಯಿಂದ ಎಂಟು ನಲವತ್ತರವರೆಗೆ ಇಲ್ಲೇ ಮಠ ಕಂಪ್ಲೀಟಾಗಿ ಎಲ್ಲ ದಾಖಲಾತಿಗಳನ್ನ ಎಲ್ಲದನ್ನು ಕೂಡ ಸರ್ಚ್ ಮಾಡಿದರು. ರಿಗಾರ್ಡಿಂಗು ನಾನು ನಾಲ್ಕೆಲ್ಲ ಡೀಟೇಲ್ಸ್ ಎಲ್ಲ ತಗೊಂಡಿದ್ದಾರೆ. ನಾವು ಯಾವಾಗಲಿಂದ ಕಂಟೆಸ್ಟ್ ಮಾಡಿದ್ದೀನಿ, ನನ್ನ ಕ್ವಾಲಿಫಿಕೇಷನ್ ಏನು, ನಮ್ಮ ಫ್ಯಾಮಿಲಿಗೆ ಎಷ್ಟು ಜನ ಇದ್ದೀವಿ, ಎಲ್ಲದು ಕೂಡ ಡೀಟೇಲ್ಸ್ ಕೇಳಿದ್ರು. ನಾನು ಹೇಳಿದ್ದೀನಿ ಕಂಪ್ಲೀಟಾಗಿ ನನ್ನ ಸ್ಟಡೀಸು, ಆಮೇಲೆ ನಾನು ಮೊದಲು ಕಂಪ್ನಿ ಕೆಲಸ ಮಾಡಿದ್ದು, ತದನಂತರ ರಾಜಕೀಯವಾಗಿ ಬಂದಿದ್ದು, ನಾಲ್ಕು ಬಾರಿ ಶಾಸಕನಾಗಿದ್ದು, ಮತ್ತು ಅಲ್ಪಾವಧಿಗೆ ನಾನು ಸಚಿವನಾಗಿದ್ದು, ಅದಾದ ನಂತರ ಎಂ ಪಿ ಆಗಿದ್ದು, ಈ ಥರ ಸಾರ್ವಜನಿಕ ಜೀವನದಲ್ಲಿ ಇವತ್ತು ನಾನು ನಡ್ಕೊಂಡು ಬಂದಿದ್ದೀನಿ ಅಂತೇಳಿ ನೀಟಾಗೆಲ್ಲ ಸ್ಟೇಟ್ಮೆಂಟ್ ಕೇಳಿದ್ರು. ಅದರಲ್ಲಿ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸು ಲೋಕಾಯುಕ್ತದೆಲ್ಲ ಕೇಳಿ ನಾನು ಲೋಕಾಯುಕ್ತದೆಲ್ಲ ಕೊಟ್ಟಿದ್ದೀನಿ. ಇಷ್ಟು ವರ್ಷ ನನ್ನ ರಾಜಕೀಯ ಜೀವನದಾಗ ನಾವು ಸಾರ್ವಜನಿಕ ಜೀವನದಲ್ಲಿ ನಾರ್ಮಲಿ ವರ್ಷವೂ ನಾವು ಕೊಡ್ತೀವಿ, ಅದೇ ಸ್ಟೇಟ್ಮೆಂಟೇ ನಾನೆಲ್ಲ ಕೊಟ್ಟಿದ್ದೀನಿ. ಅದಾದಮೇಲೆ ವಾಲ್ಮೀಕಿ ನಿಗಮದ ಕೂಡ ಎಲ್ಲ ಕೇಳಿದರು ಅವರೆಲ್ಲ. ಕೇಳಿದಾಗ ನಾನು ಹೇಳಿದ್ದೀನಿ ನನಗೂ ಇದಕ್ಕೂ ಸಂಬಂಧ ಯಾವುದೂ ಇಲ್ಲ ಅಂತಂದು ಎಲ್ಲ ಸ್ಟೇಟ್ಮೆಂಟ್ ಎಲ್ಲ ಮಾಡಿಸಿದ್ದೀನಿ ನಾನೆಲ್ಲದು ಕೂಡ. ಅದು ಅವರು ಕೋರ್ಟ್ ಲೆವೆಲಲ್ಲಿ ಅದನ್ನು ಕೇಳ್ಕೊಂತಾರೆ.
ಈಗ ನಾಳೆ ಬರ್ತಾರೆ ಸರ್, ಮತ್ತು ಅದರ ಅದ್ರ ಮಾಹಿತಿ ಏನಾದರೂ ಹೇಳಿದ್ರ?
ಇಷ್ಟು ಇಲ್ಲಪ್ಪ, ನಾನು ಎನಿ ಟೈಮ್ ದಿನ ಬಂದರೂ ಕೂಡ ನಂದೇನು ಪ್ರಾಬ್ಲಮ್ ಇಲ್ಲ.
ಈಗ ಒಂದು ಇಲ್ಲಿ ಮೇನ್ ಇರೋದು ಸರ್, ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ನಿಮ್ಮ ಚುನಾವಣೆಗೆ ಮತ್ತು ನಿಮ್ಮ ಆ, ಪತ್ನಿ ಚುನಾವಣೆಗೆ ಬಳಕೆ ಆಗಿದೆ ಅನ್ನೋದು ಒಂದು ಆರೋಪ ಇದೆ ಸರ್.
ಹಾಂ, ಇಲ್ಲ,
ಸರ್ ನನಗೆ ನೋಡಿ, ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲ ನನಗೆ.
ತನಿಖೆ ಮುಗಿತು ಸರ್.
ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ, ನನಗೆ ಗೊತ್ತೂ ಇಲ್ಲ ಕೂಡ ಅದರದ್ದೆಲ್ಲ.
ಹ್ಞೂ
I same ಸ್ಟೇಟ್ಮೆಂಟೇ ನಾನು ಅದನ್ನು ಮಾಡಿಸಿದ್ದೀನಿ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ಅರ್ಥ ಆಯ್ತಾ ಇಲ್ಲ, ನನಗೂ ಗೊತ್ತೂ ಇಲ್ಲ ಅದನ್ನು.
ಹಾಂ,
ಸರ್, ಇದು
ಎಷ್ಟು ಜನ ತಂಡ ಬಂದಿದೆ?
ಈಗ
ಎಷ್ಟು ಜನ ತಂಡ ಬಂದಿದೆ ಸರ್?
ಉದ್ದೇಶಪೂರ್ವಕ ದಾಳಿನ ಹೇಗೆ ಅಂತ?
ಎಷ್ಟು ಜನ ಅಧಿಕಾರಿಗಳು ಬೆಳಗಿಂದ?
ಇಲ್ಲ ಇಲ್ಲ
ಟೂ ತ್ರೀ ಸಿಕ್ಸ್ ಮೆಂಬರ್ಸ್, ಆರು ಜನ ತಂಡ ಬಂದಿತ್ತು ವಿತ್
Six members
ಅಲ್ಲ ಸರ್, ಈಗ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡೋದು ಉದ್ದೇಶಪೂರ್ವಕ ದ- ದಾಳಿ ಅಂತೀರಾ ಹೇಗೆ ಅಂತ ಇದು?
ಇವರು ಪೊಲೀಸ್ನವರು ಎಲ್ಲ. ನೋಡಿ ಬ್ರದರ್, ನಾವೆಲ್ಲದೂ ಕೂಡ ಕಾಂಗ್ರೆಸ್ಸು ಸ್ವತಂತ್ರ ಬಂದಾಗ್ಲಿಂದ ಎಲ್ಲ ಹೋರಾಟ ಮಾಡ್ಕೊಂಡು ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟಾಗ್ಲಿಂದ ಹೋರಾಟ ಮಾಡ್ಕೊಂಡೇ ಬಂದಿದೆ. ಕಾಂಗ್ರೆಸ್ಸಿನ ಸಿದ್ಧಾಂತನೇ ಹೋರಾಟ. ನಾವು ಹೋರಾಟ ಮಾಡ್ಕೊಂಡು ಅದು ಸತ್ಯ ಏನಿದೆ ಅದನ್ನು ಜನಕ್ಕೆ ತಿಳಿಸೋಂಥ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀವಿ. ಅದು ನಮ್ಮ ಜಯಮಾನ ಕಾಂಗ್ರೆಸ್.
ತು- ತುಕಾರಾಮ್ ಅವರಿಗೆ ಇ ಡಿ ಅವರ ಯಾವ ಭಯನೂ ಇಲ್ಲ.
ನೋಡಪ್ಪ, ನಾನು ಹುಟ್ಟಿದಾಗ್ಲಿಂದ ಇಲ್ಲೇ ಮಟ್ಟ ಯಾರ್ದು ಭಯ ಇಲ್ಲ ನನಗೆ.
ಸರ್, ಕ್ಯಾಮ್ರಾ ಹಿಂದೆ ಬಿಡ್ರಿ.
ಹಾಂ.
ಹ್ಞೂ ನಾನು ಪ್ರಾಮಾಣಿಕವಾಗಿ ಜನರ ಪ್ರೀತಿ ವಿಶ್ವಾಸ ಏನೈತೆ, ಜನರು ಏನು ಇಲ್ಲಿದ್ರೆ ಆರಾರು ಬಾರಿ ಗೆಲ್ಲಿಸ್ತಾರೇನ್ರಿ?
Shivanna.
ಪ್ರೀತಿ ಅಭಿಮಾನ ಇರೋದಕ್ಕೆ ತಾನೇ ಇಲ್ಲಿ ಗೆಲ್ಸಿರೋದು. ನಾನು ಹೆಂಗೆ ಜನ ಪ್ರೀತಿ ಐತೆ ಹಂಗೆ ಸತ್ಯವಾಗಿ ನಾನು ಇವತ್ತು ಚುನಾವಣೆ ಮಾಡ್ತೀನಿ. ಇದರಿಂದಾಗಿ ಅವರು ವಿಶ್ವಾಸ ಇಟ್ಟಾರೆ, ಅವ್ರ ಮೇಲೆ ನಾನು ವಿಶ್ವಾಸ ಇಟ್ಟಿದ್ದೀನಿ.
ಸೊ ವಾಲ್ಮೀಕಿ ಹಗರಣ ಸಂಬಂಧಪಟ್ಟಂಗೆ ಮೂವರು ಶಾಸಕರು ಅಂದರೆ ಕಂಪ್ಲಿಯಲ್ಲಿ ಆಗಿರ್ಬೋದು ಮತ್ತು ಕೂಡ್ಲಿಯಲ್ಲಿ ಆಗಿರ್ಬೋದು ಮತ್ತು ಅಂದರೆ ಬಳ್ಳಾರಿ ನಗರದಲ್ಲಿ ಎಲ್ಲ ಶಾಸಕರು ಮತ್ತು ಸಂಸದರು ಇದೇ ವಾಲ್ಮೀಕಿ ಹಗರಣ ಸಂಬಂಧಪಟ್ಟಂಗೆ ದಾಳಿ ಮಾಡ್ರಂತ ಹೇಳ್ತಾರೆ ಸರ್. ಬಟ್ ನಿಮಗೆ ಈಗ ಎಲ್ಲರೂ ಒಂದೇ
ಸರ್ ನೋಡಪ್ಪ, ನನ್ನ ಕ್ಯಾಂಡಿಡೇಟ್ ಅಂತ ಬಂದಿದ್ದಾರೆ, ನನಗೆ ಕೇಳಿದ್ದೀನಿ, ಅದಕ್ಕೂ ನನಗೂ ಸಂಬಂಧ ಏನಿಲ್ಲ. ಅವ್ರು ಕೇಳಿರೋ ಪ್ರಶ್ನೆಗೂ ವಾಲ್ಮೀಕಿ ನಿಗಮಕ್ಕೂ ನನಗೆ ಸಂಬಂಧ ಇಲ್ಲ.
ದಾಖಲೆ ಸಿಕ್ಕಿದವ, ಇಷ್ಟು ಲಕ್ಷ ಕೊಟ್ಟಿನಿ, ಅಷ್ಟು ಮತದಾರ
ನೀನು ಏನು ಕೇಳಿದ್ರು ಕೂಡ ನನಗೆ ಅದಕ್ಕೆ ಸಂಬಂಧನೂ ಇಲ್ಲ, ಅದು ಎಂಥದ್ದು ಇಲ್ಲ.
ಸರ್, ಈಗ ಬೆಳಗ್ಗೆಯಿಂದ ನಿಮ್ಮ
ಎಲ್ಲ ಹೇಳ್ ಕಳಿಸಿದ್ದೀನಿ ಅವ್ರಿಗೆ ಸ್ಪಂದಿಸಿದ್ದೀನಿ ಕೂಡ. ಕರೆಕ್ಟಾಗಿ ಇ ಡಿ ಅವರು ಏನು ಕೇಳಿದ್ದಾರೆ ಎಲ್ಲ ಉತ್ತರ ನಾನು ಕೊಟ್ಟಿದ್ದೀನಿ.
ಸರ್, ನೋಟಿಸ್ ಗಿಟಿಸ್ ಏನಾದರೂ ಕೊಟ್ಟಿದ್ದಾರೆ?
ಹೊರಗಡೆ ಬಂದಾಗ ಸರ್ ಖುಷಿಯಿಂದ ಇದ್ರಿ, ಯಾವುದೇ ರೀತಿ ಭಯ ಇಲ್ಲ, ಆತಂಕ ಇಲ್ಲ. ಎಲ್ಲ ಒಂದ್ ಕಡೆ ಕಾರ್ಯಕರ್ತರು ಸ್ವಲ್ಪ ಆತಂಕದಲ್ಲಿದ್ರಿ, ಏನಾಗಿದೆ?
ಇವರೆಲ್ಲ ನನ್ನ ತಂದೆ ತಾಯಿ ಇದಾರಲ್ಲ, ಇವರೆಲ್ಲ ಮಟ್ಟ ನನಗೇನು ಭಯ ಇಲ್ಲ.
ಅಲ್ಲ ಸರ್,
ಸರ್ ಈಗ
ಇವತ್ತು
ನನ್ನ ತಾಯಿ ಮಠ ನಮ್ಮ ಅಣ್ಣಗೆ ಹೋಗೋ ಮಟ್ಟ ಗಂಡ ಹೆಂಡತಿ ನಾವು ಹಿಂಗೆ ಜನರ ಜೊತೆ ಇರೋರೆ ನಾವು.
ಸರ್ ಮೇಡಮ್ ಅವ್ರನ್ನು ಏನು
ಮೇಡಮ್ ಅವ್ರನ್ನೂ ಎನ್ಕ್ವೈರಿ ಮಾಡಿದ್ದಾರೆ?
ಎನ್ಕ್ವೈರಿ ಮಾಡಿದ್ದಾರೆ
ಯಾರು?
ಮೇಡಮ್ ಅವರು.
ಇಲ್ಲ ಇಲ್ಲ, ನಾನು ನನಗೆ ಸಂಬಂಧಪಟ್ಟ ನಾನು
ಈಗ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಈ ಡಾಕ್ಯುಮೆಂಟು ಅಥವಾ ಏನಾದರೂ ಸೀಸ್ ಮಾಡಿದ್ರೆ ಅಥವಾ ಏನು ಇಲ್ಲ?
ನಾನು ಆಸ್ತಿನೂ ಮಾಡಿಲ್ಲ, ಮಕ್ಕಳನ್ನ ಆಸ್ತಿ ಮಾಡ್ಕೊಂಡಿನಿ ನಾನು. ಏನ್
ಅಲ್ಲ ಸರ್, ಈಗ ಇಡೀ ಅವ್ರು ಏನಾದರೂ ಡಾಕ್ಯುಮೆಂಟು ಅಥವಾ
ಏನಿಲ್ಲ, ಪಂಚನಾಮ ಆಯ್ತು ಅಂತ ಕೊಡ್ತೀನಿ ತಗೊಂಡು.
ಏನ್ ಸರ್ಚ್ ಮಾಡಿದ್ರ ಸರ್?
ಸ್ಟೇಟ್ಮೆಂಟ್ ಕೊಟ್ಟಿನಿ ಕೊಟ್ಟಿದ್ದೀನಿ.
ಸರ್, ಬೆಳಗ್ಗಿನ ಇಲ್ಲಿ ತನಕ ಏನು ಮಾಡಿ ಸರ್ ಅಷ್ಟೊತ್ತು?
ಏನು ಸರ್ಚ್ ಈಗ ನೋಡಿ, ಅವ್ರು ಡ್ಯೂಟಿ ಅವ್ರು ಮಾಡ್ತಾರೆ.
ಇಲ್ಲೇ ಇದ್ರಲ್ಲ
ಈಗ ಈಗ ಏನಾಗಿದೆ, ಅವ್ರಿಗೆ ಬೇಕಾದಂಥ ದಾಖಲಾತಿ ಎಲ್ಲದು ಫೈಲ್ಸ್ ಗೀಲ್ಸ್ ಎಲ್ಲದು ಎಲ್ಲ ತೆಗೆದು ನೋಡಿ. ನಂದೇನಿಲ್ಲ, ಬರೀ ಸೊಂಡೂರು ಡೆವಲಪ್ಮೆಂಟು, ಆ ಡೆವಲಪ್ಮೆಂಟು, ಅದು ಫಾಲೋ ಅಪ್ ಬರೀ.
ಅಂದ್ರೆ ಇದು ರಾಜಕೀಯ ಪ್ರೇರಿತವಾಗಿ bjp ಅಂದ್ರೆ
ಯಾವುದು ಅಂತ ಹೇಳಲ್ಲಪ್ಪ, ದೇವ್ರ ಕುಮಾರಸ್ವಾಮಿ ನೋಡ್ಕೊಂತಾನೆ ಕೊನೆಗೆ.
ಸರ್, ತಮ್ಮ ಬೆಂಬಲಿಗರಿಗೆ ಏನು ಹೇಳಕ್ ಬಯಸ್ತಾರೆ? ಸಾಕಷ್ಟು ಜನ ಆತಂಕಕ್ಕೊಳಗಾಗಿದ್ರು ಅಥವಾ ಸಾಕಷ್ಟು ಜನ ತಾವು ಇಡೀ ವಿಚಾರಣೆ ಸಂದರ್ಭದಲ್ಲಿ-
ನನ್ನ ಮೇಲೆ ವಿಶ್ವಾಸ ಐತೆ, ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ ನಮ್ಮ ಮೇಲೆ ವಿಶ್ವಾಸ ಐತೆ ಜನಕ್ಕೆ ಯಾವತ್ತಿಗೂ ಕೂಡ. ಇವರೇ ನಮ್ಮ ನಾಯಕರು, ಇವರು ಜನರ ಪರವಾಗಿದ್ದಾರೆ, ಬಡವ್ರ ಪರವಾಗಿದ್ದಾರೆ, ಎಲ್ಲರ ಪರವಾಗಿ ಅಂತ ಇದ್ದಾರೆ. ಅವ್ರ ದಯ, ಅವ್ರ ಆಶೀರ್ವಾದ ಇರೋ ಮಟ್ಟ ನಾವು ಬೇಕಾದ ಬಲ್ಲಿ ನಾವು ಫೇಸ್ ಮಾಡ್ತೀವಿ.
ಈಗ ಲಾಡ್ ಅವ್ರ ಹೆಸರು ತೊಗೊಂಡಿದ್ದಕ್ಕೆ ಒಂದು ಮಾತು, ಈಗ ಲಾಡ್ ಅವರು ನೇರ ನೇರವಾಗಿ modi ಅವರನ್ನ ಬೈತಾರೆ, ಸೆಂಟ್ರಲ್ ಗೌರ್ಮೆಂಟನ್ನು ಟೀಕೆ ಮಾಡ್ತಾರೆ, ನೀವು ನನ್ನ ಜೊತೆಗೆ ಚರ್ಚೆ ಬರ್ರಿ ಅಂತ ಓಪನ್ ಆಗಿ ಕರೀತಾರೆ. ಆದ ಏನಾರ ಉದ್ದೇಶ ನಿಮ್ಮನ್ನು ಟಚ್ ಮಾಡಿದಾರಾ ಅಂತ?
ಬ್ರದರ್, ನಾನು ಒಂದೇ ಒಂದು ಹೇಳ್ತೀನಿ, ನಾವು ಜನರ ಪರವಾಗಿ ಇದು ಬಂದಿದ್ದೀವಿ, ಅದು ಯಾವುದನ್ನು ಉದ್ದೇಶ ಇಟ್ಕೊಂಡು ಲಾಸ್ಟಿಗೆ ಭಗವಂತಮ್ಮ ನಿದ್ದೆ ಇರ್ತಾನೆ ನೋಡಿ. ಅದೇನು ಕೇಳಿದ್ರೆ ಹೇಳಿ ಕಳಿಸಿದ್ವಿ, ಮುಂದಿನ ದಿನದಾಗ ಕೂಡ ಅವ್ರಿಗೆ ಏನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಷ್ಟೇ.
ಸರ್, ಈಗ ನೋಟಿಸ್ ಏನನ್ನ ಕೊಟ್ಟೋಗಿದ್ದಾರೆ ಸರ್ ಮತ್ತೆ?
ಯಾವ್ದು?
ಇದು ಇ ಡಿ ಮತ್ತೆ
ನೋಟಿಸ್ ಇಲ್ಲ, ಪಂಚನಾಮ ಐತೆ ಅದು. ಏ, ಪಂಚನಾಮ ಎಲ್ಲ ಐತೆ ನೋಡ್ಕೊಡ್ರಿ, ಸೈನ್ ಮಾಡಿ ಕೊಟ್ಟಿದ್ದೀನಿ, ಜನ ಬಂದಿದ್ರು ಹಿಂಗೆ.
ಓಕೆ, ಧನ್ಯವಾದಗಳು.
ಓಕೆನಾ?
Okay, thank you sir.
Thank you very much. ಎಲ್ಲರೂ ನಮ್ಮರೆಲ್ಲ ಬಂದಿದ್ದಾರೆ, ನಮ್ಮ ತಂದೆ ತಾಯಿ ನಮ್ಮ ಅಣ್ಣಂದಿರೆಲ್ಲ ಬಂದಿದ್ದಾರೆ.
ನಿಮ್ಮ ಕಾರ್ಯ ಸಂಸದರ ಇರೋದ್ರಿಂದ ಮತ್ತು ಶಾಸಕರ ಅಕ್ಕರ ಶಾಸಕರ ಇಲ್ಲೇ ಒಂದ್ ಕಡೆ ಆತಂಕ ಒಳಪಟ್ಟಿದ್ರು.
ಏನೇನಿಲ್ರಿ, ವಿಶ್ವಾಸ ಐತ್ರಿ. ತುಕಾರಾಮ ತಲೆ ಬಗ್ಸ ಕೆಲಸ ಯಾವತ್ತೂ ಮಾಡಲ್ಲ ಅಂತ ಎಲ್ಲರಿಗೂ ಗೊತ್ತೈತಿ.
ಸರ್, ಯಾಕೆ ಭಯ ಆಗಿತ್ತು ಅಂದ್ರೆ, ಯಾಕೆ ಅಂತ ಕೆಲಸ ಆಗಿತ್ತು, ಆ ಕಾರಣಕ್ಕೆ ನಿಮ್ ಕಾರ್ಯಕರ್ತರು ಹೆದರಿದ್ರು.
ನಾವು ನೋಡಿ ಒಂದೇ
ಅಲ್ಲ, ಎದುರ ತರ ನೀವು ಮಾಡಿದ್ದು.
ಎಲ್ಲ ನೀವೇ ಮಾಡಿದ್ದು.
ಸರ್, ಅವ್ರು ಮಾತಾಡಕ್ ಬಿಡಿ ಸರ್, ಅವ್ರು ಮಾತಾಡಕ್ ಬಿಡಿ.
ಹಾ, ಅಲ್ಲ ಕೇಳ್ರಿ ಇಲ್ಲಿ, ಯಡಿಯೂರಪ್ಪ ನೀವು ಕ್ರಿಯೇಟ್ ಮಾಡಿದ್ದು.
ಈಗ ನೋಡಿ, ನಾನು
ತುಕಾರಾಮ್ ಅವ್ರಿಗೆ ಪ್ರಶ್ನೆಗಳ ಸುರಿಮಳೆ, ಇಬ್ಬರನ್ನ ಬಂಧನದಲ್ಲಿ ಇಟ್ಬಿಟ್ಟಿದ್ದಾರೆ.
ಇಲ್ಲಿ ಬಿಡಿ, ಅವ್ರು ಕೇಳ್ತಾರೆ. ನಾನು ಒಂದೇ ಹೇಳ್ತೀನಿ ಬ್ರದರ್, ನಾವು ಯಾವಾಗ್ಲೂ ಕೂಡ ಮೌಲ್ಯಾಧಾರಿತವಾಗಿ.
ಆ ತುಕಾರಾಮ್ ಅವ್ರು ಶಾಕ್ಗೊಳಗಾಗಿದ್ದಾರೆ.
Mendu news network, ಸತ್ಯದ ಕನ್ನಡಿ.